ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Priyanka, Priyanka YOGASHAALA ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ನಿಮಗೋಸ್ಕರ ಒಂದು ಸಣ್ಣ ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ದಿನ ನೂರಾರು ಜನ ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಆಗ ಚಂಡಮಾರುತಕ್ಕೆ ಸಿಲುಕಿ ಆ ಹಡಗು ಮುಳುಗ್ತದೆ. ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಮತ್ತೆ ಉಳಿದವರೆಲ್ಲ ಆ ನೌಕೆಯೊಟ್ಟಿಗೆ ನೀರಿನ ಪಾಲಾಗ್ತಾರೆ. ಆ ಉಳಿದ ವ್ಯಕ್ತಿ ಉಂಟಲ್ಲ, ಅವನು ಹೇಗೋ ಈಜಿ ಒಂದು ದಡವನ್ನು ತಲುಪುತ್ತಾನೆ. ಬೆಳಿಗ್ಗೆ ಎಚ್ಚರವಾದಾಗ ಕಣ್ಣು ಬಿಟ್ಟು ನೋಡುವಾಗ ಆತ ನಿರ್ಜನ ದ್ವೀಪದಲ್ಲಿ ಇರುವುದು ಅವನಿಗೆ ಭಾಸವಾಗುತ್ತದೆ. ಆಗ ಆತ ಸಹಾಯಕ್ಕಾಗಿ ಯಾರನ್ನಾದರೂ ಕಳಿಸು ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾನೆ. ಹೀಗೆ ದಿನ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡುತ್ತಾ ಇರುತ್ತಾನೆ. ಹಾಗೆ ದಿನ ಕಳೆಯುತ್ತದೆ. ಅರಣ್ಯದಲ್ಲಿ ಸಿಕ್ಕ ಗೆಡ್ಡೆ ಗೆಣಸು ಹಾಗೂ ಅಲ್ಲೇ ಎಳನೀರನ್ನು ಕುಡಿದು ಇವನು ಜೀವಿಸ್ತಾ ಇರ್ತಾನೆ. ಅಲ್ಲೇ ಪಕ್ಕದಲ್ಲಿ ಸಿಕ್ಕಿದಂತಹ ಕಟ್ಟಿಗೆಯಿಂದ ಒಂದು ಸಣ್ಣ ಒಂದು ಮನೆಯನ್ನು ಕೂಡ ಕಟ್ಟಿ ವಾಸಿಸ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಒಂದು ದಿನ ಅರಣ್ಯದಿಂದ ಗೆಡ್ಡೆ ಗೆಣಸೆಲ್ಲ ತೆಗೆದುಕೊಂಡು ಹಿಂತಿರುಗುವಾಗ ನೋಡುವಾಗ ಅವನ ಮನೆ ಹೊತ್ತಿ ಉರಿಯುತ್ತಾ ಇರುತ್ತದೆ. ಅದನ್ನು ನೋಡಿ ಗಾಬರಿಗೊಂಡು ಮತ್ತೆ ದೇವರನ್ನು ಕುರಿತು ಹೇಳುತ್ತಾನೆ, ನಾನು ನಿರ್ಜನ ದ್ವೀಪಕ್ಕೆ ಯಾರನ್ನಾದರೂ ಕಳಿಸು ಎಂದು ಬೇಡಿದರೂ ನೀನು ಯಾರನ್ನೂ ಕಳಿಸ್ಲಿಲ್ಲ. ಈಗ ನಾನು ಕಟ್ಟಿರುವ ಮನೆಯನ್ನು ಸುಟ್ಟು ಹಾಕಿದೆ. ಹೀಗೆ ಮರಗುತ್ತಾ ಅಲ್ಲೇ ಮಲಗುತ್ತಾನೆ. ಬೆಳಿಗ್ಗೆ ಎದ್ದು ನೋಡುವಾಗ ಅವನ ಎದುರಿಗೆ ಒಂದು ದೊಡ್ಡ ಹಡಗು ಬಂದು ನಿಂತಿರುವುದು ಅವನಿಗೆ ಕಾಣಿಸ್ತದೆ. ಅದನ್ನು ಕಂಡು ಸಂತೋಷದಿಂದ ಹಡಗನ್ನು ಏರುತ್ತಾನೆ. ಆ ಹಡಗಿನ ಚಾಲಕನಲ್ಲಿ ಕೇಳುತ್ತಾನೆ ಈ ವ್ಯಕ್ತಿ, ನಾನಿಲ್ಲಿರುವ ವಿಷಯ ನಿಮಗೆ ಹೇಗೆ ತಿಳಿಯಿತು ಎಂದು. ಆಗ ಚಾಲಕ ನುಡಿಯುತ್ತಾನೆ, ನೀನು ಬೆಂಕಿ ಹೊತ್ತಿಸಿ ನೀನಿಲ್ಲಿರುವ ಸೂಚನೆಯನ್ನು ಕಳಿಸಿದೆಯಲ್ಲ. ಆಗ ಮೊದಲಿಗೆ ಆ ವ್ಯಕ್ತಿಗೆ ಸೂಚನೆಯ ವಿಷಯದ ಅರಿವಾಗದಿದ್ದರೂ ನಂತರ ಸ್ವಲ್ಪ ಯೋಚಿಸಿದ ನಂತರ ತಿಳಿಯುತ್ತದೆ. ರಾತ್ರಿ ಸಮಯ ತನ್ನ ಮನೆಗೆ ಹೊತ್ತಿಕೊಂಡ ಬೆಂಕಿಯನ್ನು ಸೂಚನೆ ಎಂದು ತಿಳಿದು ಈ ಹಡಗು ಇಲ್ಲಿಗೆ ಬಂದಿದೆ. ಸಂತೋಷದಿಂದ ಆ ವ್ಯಕ್ತಿ ಆಕಾಶದತ್ತ ಮುಖ ಮಾಡಿ ದೇವರಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಾನೆ. ಸ್ನೇಹಿತರೆ, ಇದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಆಗ್ತದೆ. ನಾವು ಕೆಲವೊಮ್ಮೆ ಹಲವಾರು ಯೋಜನೆಗಳನ್ನು ಮಾಡುತ್ತೇವೆ. ಆ ಯೋಜನೆಗಳು ವಿಫಲವಾದರೆ ನಾವು ತುಂಬಾ ಕುಸಿದು ಹೋಗುತ್ತೇವೆ. ನಾವು ದೇವರನ್ನು ದೂರುತ್ತೇವೆ, ಆದರೆ ನಮಗೆ ತಿಳಿದಿರುವುದಿಲ್ಲ. ಲಕ್ಷ ಕೋಟಿ ಜನರ ಜೀವನದ ನೌಕೆಯನ್ನು ಸಾಗಿಸುವ ದೇವರಿಗೆ ಎಲ್ಲವೂ ತಿಳಿದಿರುತ್ತದೆ. ಯಾವಾಗ ಯಾರಿಗೆ ಏನನ್ನು ಕೊಡಬೇಕು, ಯಾರಿಗೆ ಏನನ್ನು ಕೊಡಬಾರದು ಎಂದು. ನಿಮ್ಮ ಜೀವನದಲ್ಲಿ ಏನಾದರೂ ನೀವು ಅಂದುಕೊಂಡಂತೆ ನಡೆಯುತ್ತಿಲ್ಲವಾದರೆ ದೇವರ ಮೇಲೆ ವಿಶ್ವಾಸ ಇಡಿ. ದೇವರ ಬಳಿ ನಿಮ್ಮ ಯೋಜನೆಗಿಂತ ಒಳ್ಳೆಯ ಯೋಜನೆಯೊಂದಿರುತ್ತದೆ. ಹಾಗಾಗಿ ಎಂದಿಗೂ ದೇವರ ಮೇಲೆ ನಂಬಿಕೆಯನ್ನು ಇಡಿ ಹಾಗೂ ಭರವಸೆಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.